ಮತ್ತೆ ಶುರುವಾಯಿತಾ ಕೋವಿಡ್? ದಿನೇ ದಿನೇ ಹೆಚ್ಚುತ್ತಿರುವ ಕೋವಿಡ್ನಿಂದ ಮತ್ತೆ ಗಂಡಾಂತರನ? ಹೀಗೆ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಎರಡು ವರ್ಷಗಳ ಕಾಲ ಇಡೀ ಪ್ರಪಂಚವನ್ನೇ ತತ್ತರಿಸಿದ ಕರೋನಾ ಮಹಾಮಾರಿಯಿಂದ ಅದೆಷ್ಟೋ ಜನರ ಕುಟುಂಬಸ್ಥರು, ಆತ್ಮೀಯರು ಪ್ರಾಣ ಕಳೆದುಕೊಂಡಿದ್ದರು. ಜೊತೆಗೆ ಆಗ ಆಗಿದ್ದಂತಹ ಲಾಕ್ಡೌನ್ನಿಂದ ಬದುಕು ಕಟ್ಟಿಕೊಳ್ಳಲು ಆಗದೆ ಬೀದಿಗೆ ಬಂದಿರುವಂತಹ ಘಟನೆಗಳು ನಡೆದಿತ್ತು. ಈ ಕ್ಷಣಕ್ಕೂ ಕೂಡ ಸುಧಾರಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಜನರಲ್ಲಿ ಭಯ ಇದ್ದೇ ಇರುತ್ತದೆ. ಸದ್ಯ ವಾಸ್ತವ ವಿಚಾರ ಹೇಗಿದೆ ಅಂದ್ರೆ, ನಿಜವಾಗಲೂ ಕರೋನಾದಿಂದ ಆತಂಕ ಪಡುವಂತಹ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಾ ಎಂದು ತಿಳಿದುಕೊಳ್ಳೋಣ ಬನ್ನಿ. ಕಳೆದ ಇಪ್ಪತ್ತು ದಿನಗಳಿಂದ ಕೋವಿಡ್ ಕೇಸ್ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ನೂರು ಜನರಿಗೆ ಕೋವಿಡ್ ಟೆಸ್ಟ್ ಮಾಡಿಸಿದ್ರೆ ಇಪ್ಪತ್ತು ಜನರಿಗೆ ಪಾಸಿಟಿವ್ ಕಂಡು ಬರುತ್ತಿದೆ. ಹಾಗಂತ ಕೋವಿಡ್ನಿಂದ ಆತಂಕ ಪಡುವಂತಹ ಅಗತ್ಯವಿಲ್ಲ. ತಜ್ಞರು ಹೇಳುವ ಪ್ರಕಾರ ಕರೋನಾವನ್ನು ಶಾಶ್ವತವಾಗಿ ಅಳಸಿ ಹಾಕಲು ಸಾಧ್ಯವಿಲ್ಲ. ಈ ವೈರಸ್ ಪರ್ಮನೆಂಟ್ ಆಗಿ ಭೂಮಿ ಮೇಲೆ ಇರುತ್ತದೆ. ವರ್ಷದಿಂದ ವರ್ಷಕ್ಕೆ ಕರೋನಾ ರೂಪಾಂತರಗೊಳ್ಳುತ್ತಾ ಹೋಗುತ್ತದೆ. ಬೇರೆ ಬೇರೆ ತಳಿಗಳು ಕೂಡ ಹುಟ್ಟುಕೊಳ್ಳುತ್ತಾ ಹೋಗುತ್ತದೆ. ನಾವು ಮುಖ್ಯವಾಗಿ ತಿಳಿಯಬೇಕಾಗಿರುವಂತಹ ವಿಷಯ ಏನಂದ್ರೆ, ವರ್ಷದಿಂದ ವರ್ಷಕ್ಕೆ ರೂಪಾಂತರ ಆಗುತ್ತಿದ್ದ ಹಾಗೆ ಆದರೆ ದೇಹದ ಮೇಲೆ ಆಗುವಂತಹ ಪರಿಣಾಮ ತೀವ್ರ ಕಡಿಮೆ ಇರುತ್ತದೆ. ತೀರಾ ಸಾಯುವ ಹಂತಕ್ಕೆ ಹೋಗುವುದಿಲ್ಲ. ಗಂಭೀರ ಎನ್ನುವ ಪರಿಸ್ಥಿತಿಯನ್ನು ಕೂಡ ಯಾರೂ ಫೇಸ್ ಮಾಡುವುದಿಲ್ಲ. ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಹೋಗುತ್ತದೆ. ಅಲ್ಲಿ ಇಷ್ಟು ಕೇಸು, ಇಲ್ಲಿ ಇಷ್ಟು ಕೇಸು ಎಂದು ನಾವು ತೀರಾ ಆತಂಕಗೊಳ್ಳುವಂತಹ ಅವಶ್ಯಕತೆ ಇರುವುದಿಲ್ಲ. ಇತ್ತೀಚೆಗೆ ಸಾವಿನ ಪ್ರಕರಣಗಳು ನಾವು ಗಮನಿಸುತ್ತಾ ಇದ್ದೇವೆ. ತೀರಾ ವಯಸ್ಸು ಆದಂತವರು, ಬಹು ಅಂಗಾಂಗದ ವೈಫಲ್ಯದಿಂದ ತೀರಾ ಗಂಭೀರವಾದ ಆರೋಗ್ಯದ ಸಮಸ್ಯೆಗಳು ಇದ್ದವರು ಅಂತವರು ಸಾವನ್ನಪ್ಪಿದ್ದಾರೆ ಹೊರತು ಬಹಳ ಚೆನ್ನಾಗಿ ಇರುವವರು, ಆರೋಗ್ಯದ ತೊಂದರೆ ಇಲ್ಲದೆ ಇರುವವರು ಕರೋನಾದಿಂದ ಯಾರೂ ಸಾವನ್ನಪ್ಪಿಲ್ಲ. ಹಾಗಾಗಿ ಕರೋನಾ ವಿಚಾರದಲ್ಲಿ ಪ್ರಕರಣಗಳು ಜಾಸ್ತಿ ಆದರೂ ಕೂಡ ನಾವು ಭಯ ಪಡುವ ಅವಶ್ಯಕತೆ ಇಲ್ಲ. ಕರೋನಾ ಆರ್ಭಟ, ಕರೋನಾ ಮಹಾಮಾರಿ, ಮರಣ ಮೃದಂಗ ಎಂಬ ಪದಗಳು ಕೇಳಿ ಆತಂಕ ಪಡುವಂತಹ ಅವಶ್ಯಕತೆ ಇರುವುದಿಲ್ಲ ಎಂದಿದ್ದಾರೆ ತಜ್ಞರು. ಆದರೆ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕಾಗಿರುವುದು ಅವಶ್ಯಕತೆ ಇದೆ. ಜೆಎನ್ ಒನ್ ಎಂದು ಹೆಸರಿಸಲಾಗಿದ್ದಂತಹ ಈ ಕರೋನಾ, ಇದರ ಗುಣಲಕ್ಷಣಗಳು ಸಹಜ. ಜ್ವರ, ಆಯಾಸ, ಶೀತ, ಆಹಾರದಲ್ಲಿ ರುಚಿ ಇರುವುದಿಲ್ಲ, ವಾಸನೆ ಇರುವುದಿಲ್ಲ, ಸ್ನಾಯು ಸೆಳೆತ ಆಗಬಹುದು. ಆದರೆ ದೇಹದ ಮೇಲೆ ಬೀರುವ ಪ್ರಭಾವ ಕಡಿಮೆ ಇರುತ್ತದೆ ಎಂದು ಗೊತ್ತಾಗಿದೆ. ಆದರೆ ಇತ್ತೀಚೆಗೆ ದಿನದಿಂದ ದಿನಕ್ಕೆ ಕರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ನೂರು ಜನಕ್ಕೆ ಕೋವಿಡ್ ಟೆಸ್ಟ್ ಮಾಡಿಸಿದಾಗ ಇಪ್ಪತ್ತು ಜನಕ್ಕೆ ಪಾಸಿಟಿವ್ ಎಂದು ಗೊತ್ತಾಗಿದೆ. ಪ್ರತಿಯೊಬ್ಬರು ಕೂಡ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿದರೆ ಒಳ್ಳೆಯದು ಎಂದಿದ್ದಾರೆ ತಜ್ಞರು. ಕೋವಿಡ್ ಕುರಿತು ರಾಜ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರು ಪ್ರತಿಕ್ರಿಯಿಸಿ, ಕೋವಿಡ್ ಲಕ್ಷಣಗಳು ಇರುವ ಮಕ್ಕಳಿಗೆ ಕೇಂದ್ರದ ಮಾರ್ಗಸೂಚಿಯ ಬಳಿಕ ಲಸಿಕೆಯನ್ನು ಕೊಡುತ್ತೇವೆ ಎಂದು ಹೇಳಿದ್ದಾರೆ. ರಾಜ್ಯ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ರವರು ಮಾತನಾಡಿ, ಸದ್ಯ ರಾಜ್ಯದಲ್ಲಿ ಗಂಭೀರ ಸ್ವರೂಪದ ಸೋಂಕಿನಿಂದ ಯಾರೂ ಬಳಲುತ್ತಿಲ್ಲ.
ಕೋವಿಡ್ ಸೋಂಕಿತರನ್ನು ಅವರವರ ಮನೆಗಳಲ್ಲಿ ಐಸೋಲೇಟ್ ಮಾಡಿ ಇಡಲಾಗಿದೆ ಎಂದು ಹೇಳಿದ್ದಾರೆ.